ಹಲೋ.
ಹಲೋ.
ಹೇಳಿ.
ಜಯರಾಜ್ ಅವರಾ?
ಹೌದು ಸರ್.
ನಮಸ್ತೆ, ಬಳಗಾರ ಅಂತ ನಿಮ್ಮ ವಾಣಿಯಿಂದ ಮಾತಾಡ್ತಿರೋದು.
ನಮಸ್ತೆ ಸರ್, ಹೇಳಿ ಸರ್.
ನಮಸ್ತೆ ಸರ್, ಏನು ನಿಮ್ಮ ಇದರಲ್ಲಿ ಆಕ್ಸಿಡೆಂಟ್ ಆಗಿದೆಯಾ ಇವತ್ತು?
ಹೌದೌದು, ಪಬ್ಲಿಕ್ ಸ್ಪಾಟ್ ಆಗಿದ್ದಾರೆ.
ಏನಾಗಿತ್ತು?
ಅವರು above 25 kV means TC structure ಮೇಲೆ ಸರ್ವಿಸ್ ಮ್ಯಾನ್ಸ್ ಹೇಳ್ಕೊಳಕ್ ಹೋಗ್ಬಿಟ್ಟಿದ್ದಾರೆ.
ಸರ್ವಿಸ್ ಮ್ಯಾನ್ ಅವ್ರು ಹೇಳ್ಕೊಳಕ್ ಹೋಗಿದಾರ?
ಹಾಂ, ಅವ್ರು ಹೇಳ್ಕೊಳಕ್ ಹೋಗಿದ್ದಾರೆ.
ಅದು ಹೆಂಗ್ ಸರ್?
ಹೆಂಗೆ ಅಂದ್ರೆ ನಾನು ಕೇಳಿದ್ರೆ ನಾನೇನು ಹೇಳಿ ಹೆಂಗೆ ಅಂತ ಅಂದ್ರೆ ಅವ್ರು ನಮ್ಗೇನು ಇನ್ಫಾರ್ಮೇಶನ್ ಕೊಟ್ಟಿಲ್ಲ.
ಅಲ್ಲ ಸರ್, ನಿಮ್ಮ ವ್ಯಾಪ್ತಿಯಲ್ಲಿ ಬರೋದನ್ನ ನಿಮ್ಮನ್ನ ಕೇಳಿದ್ರೆ ಇನ್ಯಾರನ್ನ ಕೇಳೋಣ ಸರ್?
ಅಲ್ಲ, ನಮ್ಗೆ ಇನ್ಫಾರ್ಮೇಶನ್ ಕೊಟ್ಟಿಲ್ವಲ್ಲ ಅವರು, ಏನು ಹೇಳಿಲ್ಲ ನಮಗೆ.
ಎಷ್ಟೊತ್ತಿಗೆ ನಡೆದಿರೋದು ಘಟನೆ ಇದು?
6:30.
ಓಕೆ, ಎಷ್ಟು ವಯಸ್ಸು ಅವ್ರದ್ದು?
36 to 38 around.
Okay, ಏನು ಹೆಸರು?
ಅವ್ರ ಹೆಸರು ರಂಗರಾಜು ಅಂತೇಳಿ.
ರಂಗರಾಜು. ನಿಮ್ಮದು ಡಿಪಾರ್ಟ್ಮೆಂಟ್ ನಂಬರ್ ಯಾಕೆ ವರ್ಕ್ ಆಗ್ತಿಲ್ಲ?
ಈ ನೆಟ್ವರ್ಕ್ BSNL network ಇಲ್ಲಿ ಸಿಗಲ್ಲ.
ಸ್ವಿಚ್ ಆಫ್ ಆಗಿದೆಯಲ್ಲ ಸರ್?
ಅದೇ ನೆಟ್ವರ್ಕ್ ಸಿಗಲ್ಲ, ನೆಟ್ವರ್ಕ್ ಸಿಗಲಿಲ್ಲ ನಂಗೆ ಬರುತ್ತೆ.
ನೆಟ್ವರ್ಕ್ ಸಿಕ್ಕಿಲ್ಲ ಅಂದ್ರೆ ಸ್ವಿಚ್ ಆಫ್ ಅಂತ ಬರುತ್ತಾ?
ಹಾಂ, ಈ ಕಡೆ ಇಲ್ಲಿ ಹಂಗೆ ಬರುತ್ತೆ ನೆಟ್ವರ್ಕ್ ಸಿಗಲ್ಲ ಅಂದ್ರೆ.
ಇದು ಯಾವ್ದು ಸರ್ ಹೊಸ ಸ್ಟೋರಿ? ಇದು ಗೊತ್ತೇ ಇಲ್ಲ ನಮಗೆ.
BSNL network ಸಿಗಲ್ಲ.
ಸ್ವಿಚ್ ಆಫ್ ಆದರೆ ಏನು ನೆಟ್ವರ್ಕ್ ಇಲ್ಲ ಅಂದ್ರೆ ಸ್ವಿಚ್ ಆಫ್ ಬರುತ್ತೆ ಅಂತ.
ಅಲ್ಲ, ಇಲ್ಲಿ ನಮಗೆ ನೆಟ್ವರ್ಕ್ ಸಿಗಲ್ಲ BSNL ಇಲ್ಲಿ ನಮ್ಮ ಆಫೀಸ್ ಹತ್ರ.
ಎಲ್ಲೂ ಸಿಗೋದಿಲ್ವಾ?
ಅಲ್ಲ, ಹೊರಗಡೆ ಸಿಗುತ್ತೆ, ನಮ್ಮ ಆಫೀಸ್ ಹತ್ರ ಸಿಗಲ್ಲ.
ಹ್ಞೂ ಹ್ಞೂ ನೀವು ಇವಾಗ ಆಫೀಸಲ್ಲಿ ಇದ್ದೀರಾ?
ಹಾಂ, ಹೌದೌದು, ಸ್ಟೇಷನಲ್ಲೇ ಇದ್ದೀನಿ.
ಇಷ್ಟೊತ್ತಲ್ಲಿ?
ಅದೇ ಅಲ್ಲಿ ಅವ್ರ ಬಾಡಿನ ಮಾರ್ಚರಿಗೆ ಕಳಿಸಿ ಈಗ ಬಂದು ಸ್ಟೇಷನ್ಗೆ ಬಂದೆ.
ಯಾವ ಸ್ಟೇಷನು?
Doddabellangala station.
Doddaballapura station.
ಹಾಂ.
ಓಕೆ, ಅದು ಏನು work actually?
IP set.
IP ಸೆಟ್ಗೆ 25 kV transformer connection ತಗೊಂಡಿದ್ರಾ?
IP. ಹೌದೌದು ಹೌದೌದು, ಅವರೇ ಅವರೇ.
ಯಾರ ಹೆಸರಲ್ಲಿ ತಗೊಂಡಿದ್ರು? ಸೆಲ್ಫ್ ಎಕ್ಸಿಬಿಷನ್ ಅಲ್ಲಿ ತಗೊಂಡಿದ್ರಾ?
Self execution, self execution.
Contractor ಯಾರು ಅದಕ್ಕೆ?
ಕಾಂಟ್ರಾಕ್ಟರ್ ಬಂದು ಗೌತಮ್ ಎಲೆಕ್ಟ್ರಿಕಲ್ಸ್ ಅಂತೇಳಿ.
ಗೌತಮ್ ಎಲೆಕ್ಟ್ರಿಕಲ್ಸ್ ಅವರು ಅದಕ್ಕೆ ವರ್ಕ್ ಮಾಡಿಸಿದ್ರು.
ಹೌದೌದು.
ಹಾಂ, ಚಾರ್ಜ್ ಮಾಡಿಸಿದ್ರ ಅದನ್ನ?
ಇಲ್ಲ ಇಲ್ಲ, ನಾವು ಚಾರ್ಜ್ ಮಾಡಿಸಿಲ್ಲ.
ಹ್ಞೂ.
ಓಪನ್ ಅಲ್ಲೇ ಇತ್ತು, ಜಿಯೋ ಎಲ್ಲ ಓಪನ್ ಅಲ್ಲೇ ಇತ್ತು.
ಅಲ್ಲ ಸರ್, ಟ್ಯಾಪ್ ಮಾಡಿಸಿದ್ರ ಅದನ್ನ? ಜಂಪ್ ಹಾಕ್ಸಿದ್ರಾ?
ಜಂಪ್ ಹಾಕ್ಸಿದ್ವಿ, ಬಟ್ ಜಿಯೋ ಎಸ್ ಡ್ಯೂಯಲ್ ಎಲ್ಲ ಓಪನ್ ಇಟ್ಟಿದ್ವಿ.
ಹ್ಞೂ. ಜಂಪ್ ಹಾಕ್ಸ್ ಅಲ್ಲ, ಇವಾಗ ಸಪ್ಲೈ DB ವರ್ಗೂ ಬಂದಿತ್ತಾ?
ಹಾ.
DP ವರ್ಗೂ ಸಪ್ಲೈ ಬಂದಿತ್ತು, ಇದಕ್ಕೆ ಜಂಪ್ ಫ್ಯೂಸ್ ಏನು ಹಾಕಿದ್ದಿಲ್ಲ.
ಹ್ಮ್. ಇಲ್ಲ ಇಲ್ಲ ಇಲ್ಲ.
ಓಕೆ, ಇವ್ರು ಏನು ಮಾಡಕ್ ಹೋಗಿದ್ರು ಅದಕ್ಕೆ?
ಇವರು ಜಿಯೋ ಇದು LT service main ಹಾಕೊಳಕ್ ಹೋಗಿದ್ದಾರೆ.
ಎಲ್ಲಿಂದ? 11 ಕೆವಿಯಿಂದ?
ಹೌದು, ಅಲ್ಲ, ಸೆಕೆಂಡ್ರಿ
ಸೆಕೆಂಡ್ರಿ ನೀವು LT kit ಎಲ್ಲಿ ಅವ್ರು ಬಿದ್ದಿರೋದು ಫೋಟೋ ಇದು ಟ್ರಾನ್ಸ್ಫಾರ್ಮರ್ ಹತ್ರ?
LT ಕಿಟ್ಗೆ. ಟ್ರಾನ್ಸ್ಫರ್ ಮೇಲಿಂದ ಹೊಡೆದ್ ಬಿದ್ದಿರೋದವ್ರು. ಅವ್ರದ್ದು ಸರ್ವಿಸ್ ಮೈನ್ ಫೋಟೋ ನೋಡಿದ್ರ ಸರ್ವಿಸ್ ಮೈನ್ ಎಲ್ಲಿಗೆ ಹಾಕೊಂಡಿದ್ದಾರೆ ಅಂತ.
ಓಕೆ, ಸರ್ವಿಸ್ ಮೇ ಅಲ್ಲಲ್ಲ, ಇವಾಗ ಸರ್ವಿಸ್ ಮೇನ್ ಹಾಕೋರ್ ಮೇಲಕ್ಕೆ ಏನ್ ಕತ್ತಿದ್ರು?
ಅದ ಹಾ, ಹತ್ಬಿಟ್ಟಿದ್ದಾರೆ, ಲ್ಯಾಡ್ರ್ ಹಾಕೊಂಡು ಹತ್ತಿದ್ದಾರೆ. ಅಷ್ಟ ಡಬಲ್ ಪೋಸ್ಟ್ ಸ್ಟ್ರಕ್ಚರ್ ಅಲ್ವಾ, ಮೇಲಕ್ಕೆ ಹತ್ತು ಬಿಟ್ಟಿದ್ದಾರೆ ಅವರು.
ಹೌದು. ಓಕೆ, ಮೇಲಕ್ಕೆ ಹತ್ತಿ 11 KV touch ಆಗಿ ಅಲ್ಲೇ ಬಿದ್ದಿರೋದು.
ಹಾ, ಕೆಳಗಡೆ ಬಿದ್ದೆ, TC ತಗಲಾಕೊಂಡಿದ್ದಾರೆ.
TCಗೆ ತಗಲಾಕೊಂಡಿರೋದು. TC jump ಹತ್ರ ತಗಲಾಕೊಂಡಿದ್ದಾರೆ.
ಹೌದೌದೌದು.
ಓಕೆ, ಅದು ನಿಮ್ಗೆ ಯಾವಾಗ ಗೊತ್ತಾಯ್ತು ವಿಷಯ?
ಈಗ 6:46ಗೆ ನಮ್ಮ ಲೈನ್ ಮ್ಯಾನ್ ಫೋನ್ ಮಾಡಿದ್ರು.
ಹ್ಞೂ. ಯಾರು ಲೈನ್ ಮ್ಯಾನ್ ಹೆಸರೇನು?
ಸೊ ನಾನು ಹನುಮಂತ್ ಅಂತ ಹೇಳಿ.
ಹನುಮಂತು ಕ್ಯಾಂಪ್ ಲೈನ್ ಮ್ಯಾನಾ?
ಹೌದೌದು.
ಓಕೆ. ಅವ್ರಿಗೆ ಅವ್ರ ವಿಷಯ ಗೊತ್ತಾಗಿ ನಿಮಗೆ ಫೋನ್ ಮಾಡಿ ಹೇಳಿದ್ರಾ?
ನನಗೆ ಫೋನ್ ಮಾಡಿದ್ರು, ನಾನು ಇಮಿಡಿಯೇಟ್ ಸ್ಪಾಟ್ಗೆ ಹೋದೆ.
ಓಕೆ.
ಸೊ ಸ್ಪಾಟಲ್ಲಿ ಹೋಗಿ ಇನ್ಸ್ಪೆಕ್ಷನ್ ಮಾಡಿದಾಗ ಎಲ್ಲ ಈ ಥರ ಆಗಿತ್ತು.
ಓಕೆ. ಇನ್ಸ್ಪೆಕ್ಟ್ರೇಟ್ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ರಾ?
ಹಾಂ, ಮೆಸೇಜ್ ಕೊಟ್ಟಿದ್ದೀವಿ.
ಓಕೆ. ಅದೊಂದು ಇದೊಂದು ಕಳ್ಸೋಕ್ಕಾಗತ್ತಾ ಟೆಕ್ಸ್ಟು ನೀವು ಮಾಡಿರೋದು?
ಹಾಂ, ಕಳಿಸ್ಕೊಡ್ತೇನೆ.
ಕಳಿಸ್ಕೊಡಿ ಕಳಿಸ್ಕೊಡಿ ಸರ್.
ಓಕೆ.
ಅವರು ಎಷ್ಟು ಜನ ಮಕ್ಕಳು, ಏನು ಅವ್ರದ್ದು ಫ್ಯಾಮಿಲಿ ಡೀಟೇಲ್ಸು?
ಏನೋ ಇಬ್ರು ಹೆಣ್ಮಕ್ಳು ಇದಾರಂತೆ ಪಾಪ, ಚಿಕ್ಕ ಮಕ್ಕಳು.
ಹ್ಞೂ ಹ್ಞೂ ಹ್ಞೂ
ಆತ ಏನೋ ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ನಂತೆ.
ಹ್ಞೂ
ಸೊ ಇವತ್ತು ಬಂದಿದ್ದಾನೆ.
ಹ್ಞೂ
ಬಂದು ಈ ಥರ ಮಾಡ್ಕೊಂಡಿದ್ದ.
ಓಕೆ.
ಅವನು ಅಲ್ಲಿರೋ ಪಾರ್ಟಿ ಅಲ್ಲ, ಬೆಂಗಳೂರಲ್ಲಿ ಏನೋ BLL security guard ಏನೋ ಕೆಲಸ ಮಾಡ್ತಿದ್ನಂತೆ.
ಹ್ಞೂ.
ಹಂಗಾಗಿ ಇವತ್ತು ಅಲ್ಲಿ ಬಂದು ನಾಳೆ ವೀಕ್ಲಿ ಆಫ್ ಅಂತೇನೋ ಅಂದ್ಕೊಂಡಿದ್ರಂತೆ, ವೀಕ್ಲಿ ಆಫ್ ಅಂತ. ಸೊ ಬಂದಿದ್ದಾರೆ.
ಅಲ್ಲ, ಇವಾಗ ನೀವು ಅಲ್ಲಿವರೆಗೂ ಕೊಟ್ಟಿದ್ರಲ್ಲ, ನೀವು ಹಿಂದ್ಗಡೆ ಯಾವುದು GOS control ಏನಿದ್ದಿಲ್ಲ ಅದಕ್ಕೆ?
ಇಲ್ಲ ಇಲ್ಲ, GOS control ಇನ್ನೂ ದೂರದಲ್ಲಿದೆ.
ಅಲ್ಲ, ಎಲ್ಲಾದ್ರೂ ಇರ್ಲಿ, ಅಲ್ಲಿಂದ ಕಂಟ್ರೋಲ್ಗೆ ಅಲ್ಲಿ ಜಂಪ್ ಹಾಕ್ಸಿ ಅಲ್ಲಿ ರೆಡಿ ಮಾಡಿದ್ಮೇಲೆ GOS open ಮಾಡಿದಿಲ್ಲ ಅದಕ್ಕೆ?
ಅದು ಅಲ್ಲ, ಸಿಂಗಲ್ ಸರ್ಕ್ಯೂಟ್ ಇದು. GOS ಮೇಲ್ಗಡೆ ಎಲ್ಲ ಓಪನ್ ಇದೆ.
ಅಲ್ಲ ಅಲ್ಲ, ಇದಾಯ್ತು. ಇದ್ರದ್ದು ಯಾವುದು ನೀವು ಇದಕ್ಕೆ ಕೊಟ್ಟಿರೋದು ಯಾವುದಕ್ಕೆ?
ಅಲ್ಲ, trunk ಇದು ಸ್ಪರ್ ಲೈನ್ಗೆಲ್ಲ GOS ಕೊಡಲ್ಲ ನಾವು.
DP ಸ್ಟ್ರಕ್ಚರ್ ಕೊಟ್ಟಿರೋದಕ್ಕೆ.
ಯಾವುದೋ ಒಂದೊಂದಕ್ಕೆ ಡ್ಯೂಯಲ್ ಕಂಟ್ರೋಲ್ ಕೊಡ್ತೀವಿ.
ಓಕೆ. ಹ್ಞೂ
ಸೊ ಮೇಜರ್ ಲೋಡ್ ಇದ್ರೆ ಮಾತ್ರ GOS control ಹಾಕ್ತೀವಿ, ಇಲ್ಲಾಂದ್ರೆ ಡ್ಯೂಯಲ್ ಕಂಟ್ರೋಲ್ ಕೊಡ್ತೀವಿ.
ಹ್ಞೂ. ಓಕೆ. ಇದು ಯಾವ ಊರು ಆ್ಯಕ್ಚುಲಿ ಅದು?
ಕಂಗಳಾಪುರ ಅಂತ ಹೇಳಿ.
ಕಂಗಳಾಪುರ ಅಂತ, ದೊಡ್ಡಬಳ್ಳಾಪುರ ಡಿಸ್ಟಿಕ್ಕು,
ಹ್ಮ್ ಹ್ಮ್ ದೊಡ್ಡಬಳ್ಳಾಪುರ ತಾಲೂಕು.
ಸಾರಿ, ದೊಡ್ಡಬಳ್ಳಾಪುರ ತಾಲೂಕು, ಕಂಗಳಾಪುರ ಅಂತ.
ಹೌದೌದು.
ಇದು ಇವಾಗ ಸ್ವಯಂಕೃತ ಅಪರಾಧವೋ ಅಥವಾ ಇಲಾಖೆಯ ತಪ್ಪೋ, ಕಾಂಟ್ರಾಕ್ಟರ್ ತಪ್ಪೋ?
ಹೌದು, ಇಲ್ಲ ಇಲ್ಲ, ಇಲಾಖೆ ತಪ್ಪು ಅಂತ ಹೇಳೋದಕ್ಕೆ ಆಗಲ್ಲ. ಅವರು ನಮ್ಗೆ ಯಾವ್ದು ಮಾಹಿತಿ ಕೊಟ್ಟಿಲ್ಲ.
ಹ್ಮ್ ಹ್ಮ್.
ಸ್ವಯಂಕೃತವಾಗಿ ಅವರೇ ಹೋಗಿ ಕೆಲಸ ಮಾಡ್ಕೊಳಕ್ ಹೋಗಿದ್ದಾರೆ.
RR number ಎಲ್ಲ ಇಶ್ಯೂ ಆಗಿತ್ತು ಅದು?
RR number ಇನ್ನೂ ಇಶ್ಯೂ ಆಗಿಲ್ಲ.
ಸರ್ವಿಸ್ ಆಗಿದೆಯಾ ಹೋಗ್ಲಿ?
ಇಲ್ಲ ಇಲ್ಲ, ಇನ್ನೂ ಸರ್ವಿಸ್ ಆಗಿಲ್ಲ.
ಸರ್ವಿಸ್ ಆಗಿಲ್ಲ, ಸ್ಟ್ರಕ್ಚರ್ ಎಲ್ಲ ಇಟ್ಟಿದ್ದಾರೆ, ಟ್ರಾನ್ಸ್ಫಾರ್ಮರ್ ಇಟ್ಟಿದ್ದಾರೆ, ವರ್ಕ್ ಆರ್ಡರ್ ಆಗಿದೆ.
ಹೌದು, ವರ್ಕ್ ಆರ್ಡರ್ ಆಗಿದೆ, ವರ್ಕ್ ಆರ್ಡರ್ ಆಗಿದೆ, ಕೆಲಸ ಮಾಡಿದ್ದಾರೆ.
ಹಾ.
ಸೊ ಅದು ಇನ್ನೂ RR number issue ಮಾಡಿಲ್ಲ.
ಯಾಕೆ ಕಾರಣ? ಎಷ್ಟು ದಿನ ಆಯ್ತದು?
ಇನ್ಸ್ಪೆಕ್ಟರೇಟ್ ಆಗಬೇಕು, ಇನ್ಸ್ಪೆಕ್ಟರೇಟ್ ಆಗಿ RR number issue.
ಇನ್ಸ್ಪೆಕ್ಟ್ರೇಟ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಹೋಲ್ಡಲ್ಲಿ ಇತ್ತು.
ಹೌದೌದೌದು.
ಅಷ್ಟ್ರೊಳಗಡೆ ಇವರು ಸೆಕೆಂಡ್ರಿ ಹಾಕೊಳಕ್ ಹೋಗಿದ್ದಾರೆ.
ಹೌದು ಹೌದೌದು.
ಹಾ, ಕಾಂಟ್ರಾಕ್ಟರ್ಗೂ ಇನ್ಫಾರ್ಮ್ ಮಾಡಿಲ್ಲ ಇವರು.
ಇಲ್ಲ ಇಲ್ಲ ಇಲ್ಲ.
ಇವರೇ ಸ್ವಯಂಕೃತ ಅಪರಾಧ ಇದು ಹಂಗಂದ್ರೆ.
ಹೌದು.
ಹಂಗಂದ್ರೆ ಇವ್ರಿಗೆ ಕಾಂಪನ್ಸೇಷನ್ ಕೊಡ್ಸಲ್ಲ ನೀವು?
ಅಲ್ಲ, ನಮ್ಮ ರಿಪೋರ್ಟ್ ನಾವು ಕೊಡ್ತೀವಿ.
ಹ್ಮ್
ಅದು ಏನ್ ತೀರ್ಮಾನ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟ್ ಏನ್ ರಿಪೋರ್ಟ್ ಕೊಡ್ತಾರೆ ನೋಡೋಣ.
ಹ್ಮ್ ಹ್ಮ್. ಇವಾಗ ಡಿಪೆಂಡ್ ಅಪಾನ್ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟ್. ಅಲ್ಲ, ಮೇಲ್ನೋಟಕ್ಕೆ ನೀವ್ ಹೇಳ್ತಿರೋ ಪ್ರಕಾರ ಇವಾಗ ಸ್ವಯಂಕೃತ ಅಪರಾಧ ಅಂದ್ರೆ ಸ್ವಯಂಕೃತ ಅಪರಾಧ, ಅವ್ರು ಇನ್ನೇನ್ ಬೇರೆ ಕೊಡಕ್ಕಾಗತ್ತೆ?
ಹೌದು ಹೌದೌದು ಹೌದು.
ಅದನ್ನೇ ಕೊಡ್ತಾರಲ್ಲ ಅವರು.
ಈಗ ನಾವು ಸ್ವಯಂ ಅವರು ನಮ್ಗೇನು ಮಾಹಿತಿ ಕೊಡದಲ್ಲೇ ಹೋಗಿ ಮಾಡ್ಕೊಂಡಿದ್ದಾರೆ.
ಹ್ಮ್.
ಓಕೆ, ಮಾಹಿತಿ ಕೊಟ್ಟಿದ್ದಾರೆ ಅಂತ ಕೇಳ್ಪಟ್ನಲ್ಲ.
ಇಲ್ಲ ಇಲ್ಲ, ನಮ್ಗೆ ಮಾಹಿತಿ ಇದ್ದಿದ್ರೆ ನಮ್ಗೆ ಯಾರಿಗೂ ಗೊತ್ತಾಗಲ್ಲ.
ಅಲ್ಲ, ನಿಮ್ಮ ಲೈನ್ ಮ್ಯಾನ್ ಏನೋ ಹೇಳಿದ್ರಂತೆ, ನಿಮ್ಮ ಲೈನ್ ಮ್ಯಾನ್ ರೆಸ್ಪಾಂಡ್ ಮಾಡ್ಲಿದ್ದಕ್ಕೆ ಅವ್ರು ಹೋಗಿ ಆ ಕೆಲಸ ಮಾಡಿದ್ರಂತ ಕೇಳ್ಪಟ್ಟೆ.
ಇಲ್ಲ ಇಲ್ಲ. ಇಲ್ಲ ಇಲ್ಲ, ಲೈನ್ ಮ್ಯಾನ್ಗೇನು ಮಾಹಿತಿ ಇಲ್ಲ.
ಅಲ್ಲ, ಸುಳ್ಳು ಹೇಳ್ಬೋದಲ್ಲ ನಿಮ್ಮ ಲೈನ್ ಮ್ಯಾನ್?
ಇಲ್ಲ ಇಲ್ಲ, ನಮ್ಮ ಲೈನ್ ಮ್ಯಾನ್ಗಳು ಆ ಥರ ಏನೋ ಇದ್ರೆ ನನಗೆ ಮಾಹಿತಿ ಕೊಡ್ತಾರೆ.
ಹೌದು ಸರ್, ನಿಮ್ಗೆ ಸುಳ್ಳು ಹೇಳ್ಬಾರ್ದು ಅಂತ ಏನಿಲ್ವಲ್ಲ?
ಇಲ್ಲ, ಆ ಥರ ಇಲ್ಲ ನಮ್ಮ ಲೈನ್ ಮ್ಯಾನ್ಗಳು.
ಎಲ್ಲ ಸತ್ಯಹರಿಶ್ಚಂದ್ರಾ?
ಅಲ್ಲ, ಇವಾಗ ಕೇಳಿದ್ರೆ ಏನು ಹೇಳೋಣ ಹೇಳಿ.
ಅಲ್ಲ ಸರ್, ಇವಾಗ ಈಗ ನಾನ್ ಕೇಳ್ತಿರೋದು ಮಾಹಿತಿ ಕೊಟ್ಟಿರ್ಬೋದಲ್ಲ, ಯಾಕಂದ್ರೆ ಸತ್ತಿರೋ ವ್ಯಕ್ತಿ ಎದ್ದು ಬರೋಕ್ಕಾಗಲ್ವಲ್ಲ ಇವಾಗ.
ಹ್ಮ್ ಹ್ಮ್ ಇಲ್ಲ, ನಮಗೆ ಇಲ್ಲ ಅಂತ ಹೇಳಿದ್ರು. ನಮ್ಮ ಲೈನ್ ಮ್ಯಾನ್ ನಮಗೇನು ಮಾಹಿತಿ ಇಲ್ಲ ಅಂತ ಹೇಳಿದ್ರು.
ಎಷ್ಟೋ ಕಡೆ ಲೈನ್ ಮ್ಯಾನ್ಗಳ ಸ್ಟೇಟ್ಮೆಂಟ್ನೇ ಉಲ್ಟಾಗಿರೋದಿದೆ ಆಕ್ಸಿಡೆಂಟ್ಗಳಲ್ಲಿ, ಅದಕ್ಕೆ ಕೇಳ್ತಾ ಇದ್ದೀನಿ ನಾನು.
ಹ್ಮ್ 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 ಇಲ್ಲ, ನಮ್ಮ ಲೈನ್ ಮ್ಯಾನ್ಗಳು ಆ ಥರ ಇದ್ರೆ ನಮಗೆ ಮಾಹಿತಿ ಕೊಡ್ತಾರೆ ನಮ್ಮ ಸೆಕ್ಷನಲ್ಲಿ.
ಹಾಂ,
ಆ ಥರ ಅನ್ಅಥರೈಸ್ ವರ್ಕ್ ಮಾಡೋದಲ್ಲಿ ಆ ಥರ ಯಾವುದು ಮಾಡಲ್ಲ.
ನಿಮ್ದು ಯಾವ ಸೆಕ್ಷನು?
ದೊಡ್ಡಬೆಳವಂಗಲ.
ದೊಡ್ಡಬೆಳವಂಗಲ ಸೇಮ್ ಸೆಕ್ಷನ್ ಹೆಂಗಂದ್ರೆ.
ಹೌದೌದು.
ಓಕೆ, ಸರಿ ಸರ್.
Nimma Vaani, ಇದು ಕನ್ನಡಿಗನ ಧ್ವನಿ.